ಹಲೋನಾ ನಿನ್ನೆ ರಾತ್ರಿ ಬೆಳಗಾವಿ ಸಿಟಿನಲ್ಲಿ ದಲ್ಲಿ ಒಂದು ಎ ಟಿ ಎಮ್ ಕಾಲ್ತನ ಆಗಿದೆ ಇದರಲ್ಲಿ ಟೋಟಲ್ ಸೆವೆನ್ ಥೌಸಂಡ್ ಸಿಕ್ಸ್ ಹಂಡ್ರೆಡ್ ಸೆವೆನ್ ಫೈವ್ ಥೌಸಂಡ್ ಸಿಕ್ಸ್ ಹಂಡ್ರೆಡ್ ದುಡ್ಡು ಕಾಲ್ತನ ಆಗಿದೆ ಈಗ ನಾವು ಎಲ್ಲ ಸಿ ಟಿ ಫುಟೇಜ್ ನಾವು ಎಕ್ಸಾಮಿನ್ ಮಾಡಿಕೊಂಡು ಅದು ಒಂದು ಐಡಿಯಾ ನಮಗೆ ಬಂದಿದೆ ಅದು ಎಮ್ ಒ ಹೇಗೆ ಮಾಡಿದಾರಂತೆ ಸೊ ಇದರಲ್ಲಿ ಅದು ಸಿ ಸಿ ಟಿ ವಿ ಫುಟೇಜಿಂದ ಮೂರು ಜನ ಆರೋಪಿಗಳು ಅವರು ಮಾಸ್ ಹೋಗು ಈ ಎ ಟಿ ಎಮ್ ಒಳಗಡೆ ಬಂದಿದ್ದಾರೆ ಮತ್ತು ಇದು ಕಟ್ಟರ್ ಯೂಸ್ ಮಾಡಿಕೊಂಡು ಕಲ್ತನು ಮಾಡಿದ್ದಾರೆ ನಮ್ಮ ಫುಟೇಜ್ ಪ್ರಕಾರ ಅವರು ಎಟ್ ಅರೌಂಡ್ ಒನ್ ಫಿಫ್ಟಿ ಸೆವೆನ್ ಅವರು ಇದು ಎಲ್ಲ ಅವರು ಮಾಡಿದ್ದಾರೆ ಈಗ ನಾನು ಸ್ಪಾಟ್ಗೆ ನಾನು ವಿಸಿಟ್ ಮಾಡಿದ್ದೀನಿ ಮತ್ತು ಈಗ ಆ ವಿಲ್ ಫಾರ್ಮ್ ತ್ರೀ ಸ್ಪೆಷಲ್ ಥೀಮ್ಸ್ ನನ್ನ ಪ್ರಕಾರ ಬಹುಶಃ ವಿ ಕ್ಯಾನ್ ಡಿಟೆಕ್ಟ್ ದಿಸ್ ಕೇಸ್ ವಿರ್ ಒನ್ ವೀಕ್ ಇದು ಕೇಸ್ ಡಿಟೆಕ್ಟ್ ಮಾಡಬಹುದು ಮತ್ತು ಈ ಸೇಮ್ ಸೇಮ್ ಎಮ್ ಒ ಮತ್ತು ನಿನ್ನೆ ರಾತ್ರಿ ಆ ಕರೆ ಕೂಡ ಸೇಮ್ ಈ ಥರ ಆಗಿದೆ ಸೊ ವಿಲ್ ಹ್ಯಾವ್ ಟು ಇನ್ವೆಸ್ಟಿಗೇಟ್ ಇರಲಿಲ್ಲ ಮುಖ್ಯ ಸೆಕ್ಯೂರಿಟಿ ಆ್ಯಕ್ಚುಲಿ ಬ್ಯಾಂಕರೆಯಿಂದ ಅವರು ಹಾಕಬೇಕು ಅವರು ಹಾಕಬೇಕು ಅವರು ಬಹುಶಃ ಅವರು ಮಾಡಿಲ್ಲ ಸೊ ನಮಗೆ ಎಷ್ಟು ಗಂಟೆ ಅದು ಮಾಹಿತಿ ಬಂದಿದೆ ಬ್ಯಾಂಕರಿಂದ ಈ ಥರ ಈ ಥರ ಅದು ಸಿ ಸಿ ವಿ ಕ್ಯಾಮ್ರಾ ಆಫ್ ಆಗಿದೆ ಅಂತ ಯಾಕಂದರೆ ಅವರು ಫಸ್ಟ್ ಬಂದಾಗ ಅವರು ಅವರು ಏನು ಮಾಡಿದ್ದಾರೆ ಅವರು ಸಿ ಸಿ ವಿಗೆ ಅವರು ಸ್ಪ್ರೇ ಮಾಡಿದ್ದಾರೆ ಸೊ ಆಮೇಲೆ ಬಹುಶಃ ಬ್ಯಾಂಕ್ ಕಂಟ್ರೋಲ್ ರೂಮ್ಗೆ ಯಾರು ಮಾಹಿತಿ ಯಾರು ಹೋಗಿದೆ ಇದು ಸಿ ಸಿ ಟಿ ವಿ ಕ್ಯಾಮ್ರಾ ಈ ಥರ ಆಗಿದೆ ಅಂತ ಮತ್ತೆ ನಮ್ಮ ಪೊಲೀಸ್ಗೆ ಅವರು ಮಾಹಿತಿ ಕೊಟ್ಟಿದ್ರೆ ತಕ್ಷಣ ನಮ್ಮ ಪೊಲೀಸ್ ಕೂಡ ಅವರು ಬಂದಿದರೆ ಬಟ್ ದಿಸ್ ಥಿಂಗ್ ಹ್ಯಾಪನ್ ವೆರಿ ಫಾಸ್ಟ್ ಐ ಥಿಂಕ್ ವೆರಿ ಇನ್ ಫೈವ್ ಮಿನಿಟ್ಸ್ ಇದು ಎಲ್ಲ ಆಗಿದೆ ಇದು ನಮ್ಮ ಸ್ಟಾಫ್ ಬಂದಾಗ ಇದು ಎಲ್ಲ ಆಗಿದೆ ಆಲ್ರೆಡಿ ಕಟ್ ಆಗಿದೆ ಮತ್ತು ದುಡ್ಡು ಕೂಡ ಆಲ್ರೆಡಿ ಅವರು ಕಲ್ತನು ಮಾಡಿದ್ದಾರೆ ಎಷ್ಟು ರಚನೆ ಮಾಡ ಈಗ ನಾನು ಐ ಪ್ಲಾನ್ ಟು ಮೇಕ್ ತ್ರೀ ಟೀಮ್ಸ್ ತ್ರೀ ಟೀಮ್ಸ್ ನಾನು ಮಾಡ್ತೀನಿ ಇಲ್ಲಿ ಅಂದರೆ ಜಾಸ್ತಿ ಉತ್ತರ ಭಾರತದ ಏನು ದುಷ್ಕರ್ಮಿಗಳಿಂದ ಈ ಕೃತ್ಯ ಆಗಿದೆ ಅನ್ನೋ ಈಗ ಸರಿಕೆ ಆರ್ ಪಿ ಯಾರು ಇದ್ದರೆ ಯಾರು ನಮಗೆ ಗೊತ್ತಿಲ್ಲ ಅವರು ಎಲ್ಲಿಂದ ಬಂದಿದ್ದರೆ ಯಾವ ಸ್ಟೇಟಿಂದ ಬಂದಿದ್ದರೆ ಯಾರು ನಮಗೆ ಗೊತ್ತಿಲ್ಲ ಬಟ್ ವಿ ವಿಲ್ ಕ್ಯಾಚ್ ಟೆಮ್ ಆ್ಯಂಡ್ ವಿ ವಿಲ್ ಅರೆಸ್ಟ್ ಟೆಮ್ ಥ್ಯಾಂಕ್ ಯು ಯು